ಶೀಘ್ರ ಕಂಕಣ ಭಾಗ್ಯಕ್ಕಾಗಿ ಮಾನವ ಗುರುವಿನ Saralvaastu ಮಾರ್ಗದರ್ಶನ.
ನನ್ನ ಮಗನಿಗೆ ಮದುವೆ ಮಾಡಬೇಕಂತ ಕನ್ಯಾ 2 ವರ್ಷದಿಂದ ಹುಡ್ತಾನೇ ಬಂದಿದ್ವಿ ನಾವು. ಎಲ್ಲ ಕಡೆ ಭಾಳ ಕಡೆ ಹುಡುಕಾಡಿದ್ವಿ. ಬೇಡವಾದ ಒಂದು ಮನೆತನದಲ್ಲಿ ಕನ್ಯೆ ನೋಡ್ತಾ ಇದ್ದೀವಿ. ಅದು ನಾವು ನಮ್ಗೆ ಸರಿ ಪಡಿಸ್ತಾ ಇಲ್ಲ, ನಮ್ಗೆ ಸೇರಿಕೆ ಆಗ್ತಾ ಇರಲಿಲ್ಲ. ಎಲ್ಲಿ ಹೋಗಿ ಬರೀ ದುಡ್ಡು ಖರ್ಚೆ, ಕಾರ್ ತೊಗೊಂಡು ಹೋಗಿದ್ವಿ, ಬೇರೆ 10,000 15,000 ಖರ್ಚಾಗೋದು ಬರೋದು, ಇದೇ ರೀತಿ ತಿರುಗಿ ತಿರುಗಿ ನನಗಂತೂ ಬಹಳ ಬೇಜಾರಾಗಿತ್ತು. ನನಗೆ ನೀನೇ ಎಲ್ಲೇನು ಹುಡುಕ್ಯಪ್ಪ ಅಂತ ಅಂಬಷ್ಟಕ್ಕ ಮಟ್ಟಕ್ಕೆ ಹೋಗಿಬಿಟ್ಟಿದ್ದೆ ನಾನು. ಆಮೇಲೆ ಈ Saralvaastu ಮಾಡಿಸಿದ ಮೇಲೆ ನಮಗೆ ಕೇವಲ ಒಂದೇ ವಾರದಲ್ಲಿ ಒಂದು ಕಡೆಯಿಂದ ಫೋನ್ ಬಂತು, ಹೋದ್ವಿ, ಅಲ್ಲಿ ನೋಡಿದ್ವಿ. ನೋಡಿದ ತಕ್ಷಣವೇ ವಿತಿನ್ ಎ ಸೆಕೆಂಡ್ನಲ್ಲಿ ನಮಗೆ ಕನ್ಯೆ ಪಸಂದ್ ಬಂತು, ಹುಡುಗಿ ಪಸಂದ್ ಬಂತು. ನನ್ನ ಮಗನೂ ಒಪ್ಪಿಕೊಂಡ, ನಮ್ಮ ಮನೆಯಲ್ಲಿ ಎಲ್ಲರೂ ನಾವು ಸಹ ಒಪ್ಪಿಕೊಂಡಿದ್ವಿ. ಕೆಲವು ದಿವಸಗಳಲ್ಲಿ marriage ಡೇಟ್ ಫಿಕ್ಸ್ ಮಾಡಿದ್ವಿ. ಯಾವುದೇ ವಿಘ್ನ ಇಲ್ಲದೇ ಲಗ್ನ ನೆರವೇರಿತು. ಇದು ಎಲ್ಲ ಸಹಾಯಗಳು ಆಗಬೇಕಾದ್ರೆ ಈ Saralvaastu ಪ್ರಭಾವನೇ ಹೊರತು ಮತ್ತೇನಿಲ್ಲ ಅದರಲ್ಲಿ. ನಮ್ಮ ಕಡೆಯಿಂದ, ಕುಟುಂಬದ ಕಡೆಯಿಂದ ಚಂದ್ರಶೇಖರ್ ಗುರೂಜಿಯವರಿಗೆ ಧನ್ಯವಾದಗಳು. ನಮಸ್ಕಾರ.